ಚಾಕು ಹಿರಿತ ಪ್ರಕರಣದಲ್ಲಿ ವಿನಾಕಾರಣ ನನ್ನ ಹೆಸರು ಹಾಳು ಮಾಡ್ತಾ ಇದ್ದಾರೆ ಮೆಹಮೂದ ಕೋಳೂರ ಬೆನ್ನಿಗೇರಿ ಠಾಣಾ ಸಿಪಿಐಗೆ ಮನವಿ ಸಲ್ಲಿಸಿದ ಆರೀಫ್ ಮುಜಾವರ ಅಮನ್ ಗದಗಕರ್ ಹಾಗೂ ಕೆಕೆ ನಗರ ಎಂಡಿ ಕಾಲೋನಿ ನಾಗರಿಕರು ಎನಿಗಡೆ ಒಂದು ಜಗಳ ಆಗಿತ್ತು ಅದು ಒಣಗಿನ ಸಣ್ಣ ಪುಟ್ಟ ಜಗಳ ಸ್ವಲ್ಪ ಜಾಸ್ತಿನ ಆಯ್ತು ಅಂತ ತಿಳ್ಕೊರಿ ಅದು ವಿನಾಕಾರಣ ನನ್ನ ಹೆಸ್ರು ಅದು ಹೋಗ ಬೆಳೆಸ್ಕೊಳಕ ಮುಂದಿನವ್ರು ಒಬ್ಬರು ಅದೊಬ್ ನಮ್ಮ ಅಣ್ಣನ ಮಗನೂ ಜಗಳನೇ ಅದಾನ ನಾನು ನನ್ನ ವಿನಾಕಾರಣ ನನ್ನ ಹೆಸರು ಕಳ್ಸಾಕ ಇವ್ರು ಪ್ರಯತ್ನ ಮಾಡಂದ್ರೆ ಅದು ಸೋಷಿಯಲ್ ಮೀಡಿಯಾನಲ್ಲಿ ಅದಕ್ಕೆ ನಾನು ಸೂಕ್ತ ಕ್ರಮ ತಗೋರಿ ನಾ ನಾ ಏನಾದ್ರು ಇದ್ದಂದ್ರೆ ನಂಗೆ ಮೇಲೆ ಕಾನೂನು ಕ್ರಮ ತಗೋರಿ ನಾ ಇಲ್ಲಂದ್ರೆ ಅವನ್ ಏನು ಆರೋಪ ಮಾಡ್ಯಾನ ಸೋಷಿಯಲ್ ಮೀಡಿಯಾನಾಗ ಅವನ ಮೇಲೆ ಸ್ವಲ್ಪ ಕ್ರಮ ತೋರ್ ಅಂತ ಹೇಳಿ ನಾನು ಒತ್ತಾಯ ಮಾಡಿನ ಪೊಲೀಸ್ ಡಿಪಾರ್ಟ್ಮೆಂಟ್ ವಿನಾಕಾರಣ ಹಂಗ ಹೆಸರು ಕೆಡಿಸ ಈ ಎತ್ತರಗ್ ಬೆಳೆದಿನ ನಾನ ಅಂದ್ರ ನಾನು ನಮ್ಮ ಹರಿಪಾತ್ ನಮ್ ಗಪಾಲ ನಮ್ಮ ಹೊಣಿಯವ್ರ ನಂಗೆ ಒಂದ್ ಎತ್ತರ್ಗ ಬೆಳಸರ ಆ ಹೆಸರು ಕೆಡ್ಸಾಕ ಈ ಸ್ವಲ್ಪ ಗಾಂಜಾ ಗಾಂಜಾಗಿರಾಕಿ ಕೇಸು ಗಾಂಜಾ ಗಾಂಜಾಗಿರೋ ಅಂತ ಫಾಲ್ತು ಹುಡುಗ ನನ್ನ ಮೇಲೆ ಆರೋಪ ಕುಡ್ದ ಕುಡ್ದಶನಾಗ ಧಕ್ಕೆ ಆಗೈತಿ ಅದಕ್ಕೆ ಅವ್ರಿಗೆ ನಾ ಸು ಕ್ರಮ ತಗೋ ಅಂತ ಹೇಳಿ ನಾ ಪೊಲೀಸರ್ ಮನವಿ ಮಾಡಿ ಅಂತ ಹೇಳಿ ಇವತ್ತು ಬೆಂಡಿಗಿರಿ ಪೊಲೀಸ್ ಗೆ ಏನು ಬಂದಿವಿಲ್ಲ ಸರ್ ಅದು ಮೊನ್ನೆ ಒಂದು ಘಟನೆ ಅದು ಒಂದು ಆಗಿದೆ ಅದು ಸಣ್ಣ ಸಣ್ಣ ಹುಡುಗರು ಅವರು ಏನೋನು ಏನೇ ಅವ್ರಿಗೆ ಗೊತ್ತಿಲ್ಲ ಅದು ಅವರು ಒಡ್ಯಾಕ್ ಅವರು ಅಂತ ಹೇಳ್ತಾರೆ ಇವರು ಅಂತ ಹೇಳ್ತಾರೆ ನಾವು ಹಿರಿಯರು ಅದೀವಿ ಈಗ ಅದ್ರ ಬಗ್ಗೆ ನಾವು ಏನು ಅವ್ರಿಗೆ ಬುದ್ಧಿ ತಿಳಿಸ್ಬೇಕು ಏನಿಲ್ಲ ನಾವು ತಿಳ್ಸಕ್ ಅವ್ರಿಗೆ ತಿಳಿಸ್ತೀವಿ ಅವ್ರಿಗೆ ಈಗ ಏನೈತಿಲ್ಲ ಅವನು ಮಹಮೂದ್ ಹೆಸರ್ ತಗೊಂಡಿದ್ದ ಮಹಿಮೂದ್ ಹೆಸರ್ ಅದ್ರಾಗ ಇಲ್ಲ ಅವನು ಧಾರವಾಡನಲ್ಲಿ ಏನಿದ್ದ ಇದ್ದ ಅವನು ಅವಾಗ ಯಾಕಂದ್ರೆ ಎಲ್ಲಾರು ಮನೆಯವ್ರಿಗೆ ಗುರ್ತಿತ್ತು ಅದಕ್ಕೋಸ್ಕರ ಬಂದು ಸಹ ನಾವು ಒಂದ್ ಸ್ವಲ್ಪ ಹೇಳಿಕೆ ಕೊಡಾಕ್ ಬಂದಿದ್ದೀವಿ ಏನಂತ ಹೇಳಿ ಇಲ್ಲ ಮೈಮೂದ್ ಕಾರಣ ಒಂದ್ ಹೆಸರು ಬರ್ತಾ ಇದೆ ಅದಕ್ಕೋಸ್ಕರ ತಗೋಬೇಡ್ರಿ ಸರ್ ಆದ್ರೆ ಅವ್ರದ್ದು ಮಾತ ಏನ್ ಬಗ್ಗೆ ಅದ್ರ ತಗೋಬೇಡ್ರಿ ಅಂತ ಹೇಳಿ ನಾವು ಐದು ಮಾಡ್ತಾ ಇದೀವಿ ನಾವು ಹಿರಿಯತನ ಇಡ್ಕೊಂಡು ಈಗ ಮುತ್ತಲ್ಲಿ ಇರ್ಲಿ ನಮ್ಮ ಸಮಾಜವರು ಎಲ್ಲರೂ ಕೂಡ್ಕೊಂಡು ನಾವು ಇಬ್ನೂ ಕೂಡ ಸಮಾಧಾನ ಮಾಡ್ಕೊಂಡೋದು ಒಂದೇ ರೀತಿನಲ್ಲಿ ಮಾಡ್ಕೊಂಡು ನಾವು ಒಣಗ ಮಾಡ್ಕೊಂಡು ಹೋಗ್ತೀವಿ ಅದಕ್ಕೋಸ್ಕರ ಹಳೆ ದ್ವೇಷ ಇಲ್ಲ ಏನಿಲ್ಲ ಇಲ್ಲ ಏನಿಲ್ಲ ಎಲ್ಲ ಇಬ್ರು ಅವರು ಎಲ್ಲಾರು ದೋಸ್ತರವ್ರು ಒಣಗಂದ್ರೆ ಒಬ್ರು ಎಲ್ಲಾರು ದೋಸ್ತರೇ ಇರ್ತಾರೆ ಅದು ಏನೋ ಒಂದು ಬಿನ್ನ ಕಾರಣ ಯಾರೊಬ್ನ ಹೇಳಿದ್ಮೇಲೆ ಹಿಂಗೇಳ ಅವಂಗೆ ನಿನ್ಗೆ ಮೇಲೆ ಇದೆಲ್ಲ ಪ್ರಾಬ್ಲಮ್ ಆಗಿದೆ ಅದಕ್ಕೋಸ್ಕರ ಮತ್ತೆ ಏನ್ ಅದ್ರದ್ದು ಏನಿಲ್ಲ ಜಗಳ ಇಲ್ಲ ಏನ್ ಖಂದಾನಿ ದುಶ್ಮನಿ ಇಲ್ಲ ಏನಿಲ್ಲ ಬರೇ ಇಷ್ಟೇ ಸಲುವಾಗಿ ಸ್ವಲ್ಪ ಮುಸು ನೋಡ್ತಾ ಅದು ಅದಕ್ಕೋಸ್ಕರ ಸ್ವಲ್ಪ ಇದು ಪ್ರಾಬ್ಲಮ್ ಆಗಿದೆ ಸರ್ ಮತ್ತೆ ಏನು ಪ್ರಾಬ್ಲಮ್ ಇಲ್ಲ ಇವನ್ ಮೈ ಮೂಲ ಹೆಸರು ಬಂದಿದ್ ಅಂತ ಹೇಳಿ ನಾವು ಸ್ವಲ್ಪ ಹೇಳಕ್ ಬಂದಿವಿ ಅಷ್ಟೇ ಈಗ ಅವ್ರ ಹೆಸರು ತಗೊಂಡು ಅವ್ರ ಹೆಸರು ಫಾಲ್ ಮಾಡ್ಲಿಕ್ಕೆ ನೋಡ್ತಾ ಇದ್ದಾರೆ ನೋಡ್ತಾ ಇದಾರೆ ಅದಕ್ಕೋಸ್ಕರ ನಾವು ಬೇಡ ಸರ್ ನೀವು ಸ್ವಲ್ಪ ನೋಡ್ಕೊಂಡು ಕೆಲಸ ತನಿಖೆ ಮಾಡ್ಕೊಂಡ್ರಿ ಸರ್ ಒಣಗ ಅದು ಮಾಡ್ಕೊಂಡಿದ್ಮೇಲೆ ನೀವೇನೈತಿ ಇದು ಮಾಡ್ರಿ ಸರ್ ಅಂತ ಹೇಳಿ ನಾವು ಬಂದಿವಿ ಅದನ್ನ ನೀವು ನೋಡ್ಕೊಂಡು ಕೆಲಸ ಇದು ಮಾಡ್ರಿ ಸರ್ ಓಕೆ ನಮಸ್ಕಾರ